ನಮ್ಮ ಕೊಪ್ಪ ವಲಯದ DFO ಅವರು ಈ ಮಲೆನಾಡು ಭಾಗದ ರೈತರ, ದಲಿತರ, ಬಡವರ, ನಿರ್ಗತಿಕರ ಯಾರು ಕಂದಾಯ ವಂಚಿತ ಕುಟುಂಬಗಳಿದ್ದಾವೆ, ಮನೆ ಕಂದಾಯ ವಂಚಿತ ಕುಟುಂಬಗಳಿದ್ದಾವೆ, ಅವರೆಲ್ಲರ ಮೇಲೆ ದೊಡ್ಡ ಬರೆಯನ್ನು ಹೇಳ್ತಕ್ಕಂಥ ದುಸ್ಸಾಹಸಕ್ಕೆ ಕೈ ಹಾಕಿದ್ದಾರೆ. ವಿಚಾರ ಇಷ್ಟೇನೆ, ಏನು ಸರ್ಕಾರ ಒಂದು ಆದೇಶ ಮಾಡುತ್ತೆ, ಪಂಚತಂತ್ರ 2Bಗೆ ಕಂದಾಯ ವಂಚಿತ ಎಷ್ಟು ಮನೆಗಳಿದ್ದಾವೆ, ಅನಧಿಕೃತವಾಗಿ ಎಷ್ಟು ಜನ ಮನೆ ಕಟ್ಕೊಂಡಿದ್ದಾರೆ, ಅಷ್ಟು ಮನೆಗಳನ್ನ ಪಂಚತಂತ್ರದ ವ್ಯಾಪ್ತಿಗೆ ತಂದುಬಿಟ್ಟು ಅವರಿಗೆ ಅಸೆಸ್ಮೆಂಟ್ ಅನ್ನು ಹಾಕಿಕೊಡ್ಬೇಕು ಅಂತೇಳಿ ಒಂದು ಆದೇಶವನ್ನ ಸರ್ಕಾರ ಹೊರಡಿಸುತ್ತೆ. ಅದಕ್ಕೆ RDPR ವ್ಯವಸ್ಥೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವ್ಯವಸ್ಥೆ ಅದಕ್ಕೆ ರೆಡಿ ಆಗ್ತದೆ. ಎಲ್ಲ PDOಗಳು ಸರ್ವೆ ಮಾಡಿಬಿಟ್ಟು ಡಾಕ್ಯುಮೆಂಟ್ ರೆಡಿ ಮಾಡ್ಕೊಂಡ್ಬಿಟ್ಟು ಕಂದಾಯ ಅದನ್ನು ಹಾಕ್ತೇವೆ ಅಂತ ರೆಡಿ ಆಗುತ್ತೆ. ಅದನ್ನು ತಿಳಿದಿರ್ತಕ್ಕಂಥ ನಮ್ಮ ಘನ DFO ಅವರು ನಂದೀಶ್ ಅವರು ಒಂದು CSಗೆ ಒಂದು ಕಾಗದವನ್ನು ಬರೀತಾರೆ, ಅರಣ್ಯ ಇಲಾಖೆಯ ಒಪ್ಪಿಗೆಯನ್ನು ಪಡೆದುಕೊಳ್ಳದೆ ನೀವು ಅಸೆಸ್ಮೆಂಟ್ಗೆ ಸೇರಿಸ್ಕೊಳ್ಬಾರ್ದು, ಈ ದುಸ್ಸಾಹಸಕ್ಕೆ ಕೈ ಹಾಕಬೇಡಿ ಅಂತ. ಅದರ ಆಧಾರದ ಮೇಲೆ ಎಲ್ಲ ಗ್ರಾಮ ಪಂಚಾಯತಿಯವರಿಗೆ ವಲಯ ಅರಣ್ಯಾಧಿಕಾರಿಗಳು ಒಂದು ಆದೇಶವನ್ನು ಮಾಡ್ತಾರೆ, ಕಾಗದವನ್ನು ಬರೀತಾರೆ, ನೀವು ಅನಧಿಕೃತ ಮನೆಗಳಿಗೆ ವಿದ್ಯುತ್ ಸಂಪರ್ಕವನ್ನ ಮತ್ತು ನೀರಿನ ಸಂಪರ್ಕವನ್ನು ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ. ಇದು ಮಲೆನಾಡು ಭಾಗಕ್ಕೆ ಮಾಡಿರ್ತಕ್ಕಂಥ ಬಹಳ ದೊಡ್ಡ ಘೋರ ಘೋರ ಅನ್ಯಾಯ. ಆದ್ರಿಂದ ನಾವು ಇವತ್ತು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಉಸ್ಮಾನ್ ಅವರಿದ್ದಾರೆ, ಜೊತೆಗೆ ನಮ್ಮ ಕೆಸವೆ ಪಂಚಾಯತಿಯ ಸದಸ್ಯರಾಗಿರ್ತಕ್ಕಂಥ ಪ್ರವೀಣ್ ಇದ್ದಾರೆ, ನಮ್ಮ ಜನಪರ ಒಕ್ಕೂಟದ ಸಂತೋಷ್ ಕುಲಾಸ ಇದ್ದಾರೆ. ನಾವೆಲ್ಲ ಒತ್ತಾಯ ಮಾಡೋದಿಷ್ಟೇನೆ, ಈ DF ಅವರು ತಾನಾಗಿಯೇ ಜಾಗವನ್ನು ಖಾಲಿ ಮಾಡದೆ ಒಳ್ಳೆಯದು. ಅದಿಲ್ಲದೆ ಹೋದ್ರೆ ಅವಕಾಶ ವಂಚಿತರ ಜನರು, ರೈತರನ್ನ ಒಟ್ಟು ಮಾಡಿ ಬೀದಿಗೆ ಇಳಿದು ಅಂದ್ರೆ ಅವ್ರು ಏನ್ ತಗೊಂಡ್ಬರ್ತಾರೋ ನಿಮ್ಗೆ ಗೊತ್ತಿಲ್ಲ. ನೀವು ಈ ಜಾಗದಿಂದ ನಿರ್ಗಮಿಸಬೇಕು. ನಾನು ಸರ್ಕಾರದ ಒತ್ತಾಯ ಮಾಡ್ತೇನೆ, ಅವರನ್ನು ಸಸ್ಪೆಂಡ್ ಮಾಡಬೇಕು, ಅವರನ್ನು ಸಸ್ಪೆಂಡ್ ಮಾಡಬೇಕು. ಯಾಕಂದ್ರೆ ಸರ್ಕಾರಿ ಆದೇಶದ ಉಲ್ಲಂಘನೆ ಮಾಡಿ ಇವರನ್ನು ಆದೇಶ ಮಾಡಿ ವ್ಯವಸ್ಥೆಯನ್ನ ಹರಿತಪ್ಪಿಸ್ತಾರಲ್ಲ. ಇಷ್ಟು ಜನ, ಎಷ್ಟು 10,000ಕ್ಕೂ ಹೆಚ್ಚು ಕುಟುಂಬಗಳು ಬರೀ ಕೊಪ್ಪ ತಾಲೂಕಲ್ಲಿ, ಒಂದು ತಾಲೂಕಲ್ಲಿ 10,000ಕ್ಕೂ ಹೆಚ್ಚು ಕುಟುಂಬಗಳು ಈ ಅವಕಾಶ ವಂಚಿತ ಕುಟುಂಬವಾಗಿ ಉಳಿದಿದ್ದಾವೆ ಇವರಿಂದ. ಈ ಜನರ, ಬಡ ಜನರ, ದಲಿತರ ಶಾಪ ಇದೆಯಲ್ಲ, ಅದು ಅವರಿಗೆ ತಟ್ಟೇ ತಟ್ಟುತ್ತೆ ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇಷ್ಟು ಮಾತ್ರ ಅಲ್ಲ, ಸೆಟ್ಲ್ಮೆಂಟ್ ಆಫೀಸರ್ ಒಬ್ಬ ರಿಟೈರ್ಡ್ ಎಸಿಯನ್ನ ಸರ್ಕಾರ ಸೆಟಲ್ಮೆಂಟ್ ಆಫೀಸರ್ ಆಗಿ ನೇಮಕ ಮಾಡಿದೆ. ಸೆಟಲ್ಮೆಂಟ್ ಆಫೀಸರ್ ಡಾಕ್ಯುಮೆಂಟ್ ರೆಡಿ ಮಾಡಿಬಿಟ್ಟು ಈ ಪ್ರದೇಶಗಳನ್ನ ಸೆಕ್ಷನ್ 4 ವ್ಯಾಪ್ತಿಯಿಂದ ಹೊರಬಿಡಬೇಕಂತ ಅವ್ರಿಗೆ ಡಾಕ್ಯುಮೆಂಟ್ ಕೊಟ್ಟರೆ, ಅವರು ಅದಕ್ಕೆ ಸಹಿ ಮಾಡದೆ ತಿರಸ್ಕಾರ ಮಾಡ್ತಕ್ಕಂಥದ್ದು ಇದೆಯಲ್ಲ, ಇದು ಬಹಳ ಅಹಂಕಾರ. ಇದು ಅಧಿಕಾರದ ಅಹಂಕಾರ. ಇದು ಇವರು ಜನರ ಸೇವೆ ಮಾಡ್ಲಿಕ್ಕೆ ಬಂದವರು ಅಲ್ಲ. ಯಾರೋ ಒಂದು ಎರಡು ಮೂರು ಜನರ ಕೈ ಬೆರಳಿನಷ್ಟು ಜನರಿಗೆ ಮನವೊಲಿಸಿಕೊಂಡು ಇಲ್ಲಿ ಇರೋದಕ್ಕಿಂತ ಅವರ ಅಧಿಕಾರವನ್ನು ಬಿಟ್ಟು ಈ ಜಾಗವನ್ನ, ಕೊಪ್ಪದ ಋಣವನ್ನು ದಯಮಾಡಿ ತೀರಿಸಿಕೊಳ್ಳಿ. ಕೊಪ್ಪ ವಲಯದ ಋಣ ನಿಮಗೆ ತೀರಿದೆ, ನೀವು ಜಾಗ ಖಾಲಿ ಮಾಡಿ ಅಂತೇಳಿ ಎಲ್ಲ ರೈತರ ಪರವಾಗಿ, ಗ್ರಾಮ ಪಂಚಾಯತ್ ಸದಸ್ಯರೆಲ್ಲರ ಪರವಾಗಿ, RDPR ಪರವಾಗಿ, RDPR ವ್ಯವಸ್ಥೆಯ ಪರವಾಗಿ ನಾನು ನಿಮ್ಮಲ್ಲಿ ಕೇಳ್ತಕ್ಕೆ ಇಷ್ಟಪಡ್ತೇನೆ. ಅಷ್ಟು ಮಾತ್ರ ಅಲ್ಲ, ನಮ್ಮ ಒಕ್ಕೂಟ, ಮಲೆನಾಡು ಮತ್ತು ಕರಾವಳಿ ಜನಪರ ಒಕ್ಕೂಟದ ಪರವಾಗಿ, ಇಡೀ ನಮ್ಮ ಕೊಪ್ಪ ಮಾತ್ರ ವಲಯ ಅಲ್ಲ, ಈ ವ್ಯವಸ್ಥೆ ಏನಾಗಿದೆ ಅಂತಂದ್ರೆ ಮಲೆನಾಡು ಮತ್ತು ಕರಾವಳಿಯಲ್ಲಿ ಮಾತ್ರ ಈ ಸಮಸ್ಯೆ ಇರೋದು. ಈ ಕರಾವಳಿ ಮತ್ತು ಮಲೆನಾಡ ಜನರಿಗೆ ಇಂಥ ಸಮಸ್ಯೆಗಳನ್ನು ಹೊರಗೊಳ್ಬೇಕಾದ್ರೆ ಇಂಥ DFOಗಳು ಇರಬಾರ್ದು. ಹಾಗಾಗಿ ಆ ಒಕ್ಕೂಟ, ನಮ್ಮ ಒಕ್ಕೂಟದ ಪರವಾಗಿ ನಾವು ಒತ್ತಾಯ ಮಾಡ್ತೇವೆ, ಸರ್ಕಾರ ಇವರನ್ನ ಅಧಿಕಾರದಿಂದ ಪದಚ್ಯುತಿಗೊಳಿಸಬೇಕು, ಇವರು ಆದಷ್ಟು ಬೇಗ ಕೊಪ್ಪ ವಲಯದಿಂದ ಬಿಟ್ಟು ನಿರ್ಗಮಿಸಬೇಕು ಅಂತ ನಾವು ಒತ್ತಾಯ ಮಾಡ್ತೇವೆ.